ಹಾಯ್, ಹಲೋ, ನಮಸ್ಕಾರ. ನೆನಪಿಡುವ ಸಿಂಪಲ್ ಟ್ರಿಕ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿಡಿಯೋ ಜಾಕಿ Prakash. ಇಂದಿನ ಸಂಚಿಕೆಯ ವಿಶೇಷತೆ ಏನಂದರೆ, ಕರ್ನಾಟಕ ರಾಜ್ಯದ ಜಿಲ್ಲೆಗಳನ್ನು ಸುಲಭವಾಗಿ ನೆನಪಿಡುವಂಥ ವಿಧಾನವನ್ನು ತಿಳಿಯೋಣ ವೀಕ್ಷಕರೇ. ಹಾಗಾದರೆ ನಮ್ಮ ಹೆಮ್ಮೆಯ ನಾಡು ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳನ್ನು ನಾವು ಸುಲಭವಾಗಿ ನೆನಪಿಡಬೇಕಾದ್ರೆ ಅದಕ್ಕೊಂದು ಸೂತ್ರವಿದೆ ವೀಕ್ಷಕರೇ. ಆ ಸೂತ್ರ ಏನಪ್ಪ ಅಂದರೆ B6 C4 K4 D3 H M R U V 2 G S T Y 1. ಈ ಸೂತ್ರವನ್ನು ನಾವು ಕಲಿತ್ಕೊಂಡ್ರೆ ಸುಲಭವಾಗಿ ನಾವು ನಮ್ಮ ರಾಜ್ಯದ 31 ಜಿಲ್ಲೆಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತೆ ವೀಕ್ಷಕರೇ. ಹಾಗಾದರೆ B6 ಬರುವಂಥ ಜಿಲ್ಲೆಗಳು ಯಾವಪ್ಪ ಅಂದರೆ ಬೀದರ್, ಬಳ್ಳಾರಿ, ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ. ಹಾಗೆ ವೀಕ್ಷಕರೇ, C4 4 ಜಿಲ್ಲೆಗಳು ಬರ್ತವೆ. ಆ 4 ಜಿಲ್ಲೆಗಳು ಯಾವಪ್ಪ ಅಂದರೆ ಚಿತ್ರದುರ್ಗ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು. ಹಾಗೆ K4 ಸಹ 4 ಜಿಲ್ಲೆಗಳು ಬರ್ತವೆ ವೀಕ್ಷಕರೇ. ಆ 4 ಜಿಲ್ಲೆಗಳು ಯಾವಪ್ಪ ಅಂದರೆ ಕೊಪ್ಪಳ, ಕೋಲಾರ, ಕೊಡಗು, ಕಲಬುರಗಿ. ಹಾಗೆ D3 3 ಜಿಲ್ಲೆಗಳು ಬರ್ತವೆ ವೀಕ್ಷಕರೇ. ಆ 3 ಜಿಲ್ಲೆಗಳು ಯಾವಪ್ಪ ಅಂದರೆ ದಾವಣಗೆರೆ, ಧಾರವಾಡ, ದಕ್ಷಿಣ ಕನ್ನಡ. ಹಾಗೆ ಇನ್ನು ಎರಡೆರಡು ಜಿಲ್ಲೆಗಳು ಬರುವಂಥ ಜಿಲ್ಲೆಗಳು ಯಾವಪ್ಪ ಅಂದರೆ H Hassan, Haveri, M ಅಲ್ಲಿ ಮಂಡ್ಯ, ಮೈಸೂರು, R ಅಲ್ಲಿ ರಾಯಚೂರು, ರಾಮನಗರ, ಹಾಗೆ U ಅಲ್ಲಿ ಉಡುಪಿ, ಉತ್ತರ ಕನ್ನಡ, V ಅಲ್ಲಿ ವಿಜಯಪುರ, ವಿಜಯನಗರ. ಹೀಗೆ ಇಪ್ಪಟ್ಟು ಒಂದೊಂದು ಜಿಲ್ಲೆಗಳು ಬರುವಂಥ ಅಕ್ಷರಗಳು ಯಾವಪ್ಪ ಅಂದರೆ G Gadag, S Shivamogga, T Tumakuru, Y Yadgir. ಹೀಗೆ ವೀಕ್ಷಕರೇ, ನಾವು ಸುಲಭವಾಗಿ ಈ ಸೂತ್ರದ ಮೂಲಕ 31 ಜಿಲ್ಲೆಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತೆ. ನಮ್ಮ ಹೆಮ್ಮೆಯ ಕರ್ನಾಡನ್ನು ನಾವು ಯಾವತ್ತಿಗೂ ಮರಿಬಾರ್ದಂದರೆ ನಮ್ಮ ಜಿಲ್ಲೆಗಳು ಸಹ ಅಷ್ಟೇ ಮುಖ್ಯ. ಆ ಜಿಲ್ಲೆಗಳನ್ನು ನೆನಪಿಟ್ಟುಕೊಳ್ಳೋದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾಗಿ ಹೊಸ ಹೊಸ ಹೊಸತನವನ್ನು ನಿಮ್ಮ ಮುಂದೆ ತರ್ತಾ ಇರ್ತೇನೆ. ಹೀಗೆ ನೋಡ್ತಾ ಇರ್ರಿ ನಮ್ಮ ಸ್ಪರ್ಧಾ ನ್ಯೂಸ್ ಚಾನಲನ್ನು.